ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಶೆಬ್ಬೆ. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ನಾನು, ಎಷ್ಟು ಚಿಕ್ಕದಿತ್ತು ಅವಾಗೆಲ್ಲ, ಗೊಬ್ಬರ ಇಡ್ತಾಯಿದ್ನಲ್ಲ ಅವಾಗ, ಎಷ್ಟು ದೊಡ್ಡದಾಗೈತೆ ಇವಾಗ. ಇಷ್ಟೈತೆ. ಇನ್ನೊಂದು 10 ದಿನ ಶೈಲೈಸ್ ಮಾಡಿಸ್ಬೇಕು. ಇನ್ನೊಂದು 10-15 ದಿನ ಮಳೆ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು. ಮಳೆ ಬೇರೆ ಇಲ್ಲ. ನಮ್ಮ ತೋಟ ನೋಡಿ, ಆ ಕಡೆ ಶುಂಠಿ ಹಾಕಿದ್ದೀವಿ, ಮತ್ತು ಜೋಳ ಹಾಕಿದ್ದೀವಿ. ಹಾಕತ್ತಾ ಇರಬೇಕು ಮತ್ತೆ ಮತ್ತೆ ಮತ್ತೆ. ಇವತ್ತು ತಿಂಡಿನ ರೊಟ್ಟಿ ಮತ್ತು ಗಿಣ್ಣು ಮಾಡಿದ್ವಿ, ತಿಂದಾಯಿತು. ಇವಾಗ ನೆಕ್ಸ್ಟ್ ಕೆಲಸ ಪಾತ್ರೆ ಇದಾವೆ ಒಂದು ರಾಶಿ ತೊಳಿಬೇಕು. ಹೆಂಗೆ ಅಗೀತಾವಳೆ ಸಬ್ಬೆ ಕಡ್ಡಿನ ಸೈಡಿಗೆ ಹಾಕೊಂಡು. ಇವು ನನ್ನ ತಂಗಿದು ಕರ್ಗುಳಿವೆರಡು. ಎಲ್ಲ ಮೇವೆಲ್ಲ ಹಾಕ್ತೆ ಹಸ್ಗಳಿಗೆಲ್ಲ. ಈ ಥರ ಅದು ಪರ್ದೆ ಹರಿದೋಗ್ಬಿಟ್ಟಿತ್ತು, ಮಾಮೂಲಿ ಈ ಥರ ಇರುತ್ತಲ್ಲ. ಇವಾಗ ಕಟ್ಟಿದ್ವಿ. ಅದು ತುಂಬ ಗಾಳಿ, ಪಾಪ ಅವಕ್ಕೆ ಚಳಿ ಜಾಸ್ತಿ, ಸೊಳ್ಳೆ ಮತ್ತು ಅದಕ್ಕೆ ಈ ಥರ ಕಟ್ಟಿದ್ವಿ. ಅದು ಫಸ್ಟ್ನೇದು ಹರಿದೋಗಿತ್ತು. ಇದು ಶುಂಠಿಗೆ ಹಾಕಿದ್ವಿ ಗಾಳಿ ಹೊಡಿಬಾರ್ದಂತ, ಹಳೇದಿತ್ತು ಅದೇ, ಅದನ್ನೇ ಕಟ್ಟಿದ್ವಿ. ಇವಾಗ ಫುಲ್ಲು ಚೂರು ಏಯ್ ಬಟ್ಟೆ ಹಿಡ್ಕೊಂಡು ಎಳಿತಾಳೆ ನಾನು. ಏನೇ ಹಾಂ ಇಬ್ಬರು ಹೆಂಗಿದ್ದಾರೆ. ಏನು ತಿಂದಾಯ್ತಾ? ಐತಲ್ಲ ತಿನ್ನು ತಿನ್ನು ಐತಲ್ಲ. ಮಳೆ ಬಂತು ಪರವಾಗಿಲ್ಲ, ಒಂದು ಸ್ವಲ್ಪ ಸುಮಾರಾಗಿ ಭೂಮಿ ನೆನೆಯುವಷ್ಟು ಬಂದೈತೆ. ಸೆಬ್ಬೆ ಕುಯ್ದಾಕನ ಮೇವ ಕಟಾಕಿದೆ, ಕುಯ್ದಾಕನ ಇವಾಗ ಅಂತ ಕುಯ್ದಾಕ್ತಾಯಿದ್ದೀನಿ.
ಸುಮ್ಮನೆ ನೀರು ಬಿಡಬೇಕಾಗಿತ್ತು, ಒಂದು ಸ್ವಲ್ಪ ಬಂದೈತೆ, ಪರವಾಗಿಲ್ಲ. ಅಷ್ಟೊಂದೇನು ಜೋರಾಗೇನು ಬಂದಿಲ್ಲ. ಇವಾಗ ಎಲ್ಲಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಕುಯ್ದಾಕಿ ಊಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಟೈಮು 5 ಗಂಟೆ ಆಗೈತೆ ಇವಾಗ. ಒಂದು ಸ್ವಲ್ಪ ಹಸ್ಗಳ್ನ ಇಲ್ಲೇ ಸುಮ್ಮನೆ ಮೇಯ್ಸೋಣ ಅಂತ ಮೇಯಿಸ್ತಾ ಇದ್ದೀನಿ. ಏಯ್, ಒಂದು ಸ್ವಲ್ಪ ಹೊತ್ತು ಹಂಗೆ ಮಳೆ ಬೇರೆ ಬಂತು, ಒಳಗಡೆ ಕಟ್ತಿದ್ವಿ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮೇಯ್ಸೋಣ. ಇನ್ನೇನು ಹಾಲು ಕರೆ ಟೈಮ್ ಆಯಿತು, 2 ಮಾತ್ರ ಇವನು. ಏಯ್, ಈ ಥರ ಮಳೆ ಬಂದು ಎಷ್ಟು ತಣ್ಣಗಿದೆ, ಫುಲ್ ಎಲ್ಲ ಹಸಿರು ಕಾಣ್ತಾ ಐತೆ. ಇಷ್ಟು ದಿನ ಮಳೆ ಬರ್ದಿದ್ಕು ಇವತ್ತು ಬಂದು ಸ್ವಲ್ಪ ಪರವಾಗಿಲ್ಲ. ಇದಕ್ಕೆಲ್ಲ ಸಬ್ಬೆಗೆಲ್ಲ ನೀರು ಬಿಡಬೇಕು ನೀರು ಬಿಡಬೇಕು ಅಂತಿದ್ವಿ, ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಬಂದೈತೆ ಮಳೆ. ಏಯ್, ಇನ್ನೇನೊಂದು ಕಾಲು ಗಂಟೆ ಹಾಲು ಕರ್ಕಣಕ್ಕೆ ಹಿಡ್ಕೊಂಡು ಹೋಗ್ತೀನಿ. ಏಯ್, ನನ್ನ ಮಗಳಿಗೆ ನಾಳೆಯಿಂದ ಟೆಸ್ಟು, ಓದ್ಕೋತಾ ಇದ್ದಾಳೆ ಫುಲ್ಲು ಸೀರಿಯಸ್ಸಾಗಿ. ಏಯ್ ಏಯ್, ಸುಮ್ಮನೆ ಹಿಂದೆ ಹಿಂದೆ ಹೋಗ್ತೈತೆ. ಏಯ್ ಬಾ. ಏಯ್ ಥೂ, ತಣ್ಣಗಿದೆ ಎಲ್ಲ ಕಡೆ ಫುಲ್ಲು. ಮಧ್ಯಾಹ್ನ ಎಲ್ಲ ಸೆಕೆ ಆಗ್ತಾಯಿತ್ತು, ಇವಾಗ ಫುಲ್ಲು ತಣ್ಣಗೈತೆ. ಕಣ್ಣೆ ಸೊಪ್ಪನ್ನ ನಮ್ಮಮ್ಮ ಕಿತ್ಕೊಬಂದಿದ್ರು. ಅವಾಗೆಲ್ಲ ಹೊಲದಲ್ಲೆಲ್ಲ ತುಂಬ ಬಿಡ್ತಾಯಿತ್ತು, ರಾಗಿ ಹಾಕುವಾಗೆಲ್ಲ ಎಷ್ಟೊಂದು ಇರ್ತಾಯಿತ್ತು ಅವಾಗೆಲ್ಲ ಇದೇ ಇತ್ತು. ಇವಾಗೆಲ್ಲ ಬೆಳೀತಾರೆ ಸೊಪ್ಪೆಲ್ಲ. ನಮ್ಮಮ್ಮ ಕಿತ್ಕೊಬಂತು ಸಾಂಬಾರು ಮಾಡು ಬಸ್ಸಾರು ಮಾಡು ಅಂತ. ಸರಿ ಅಂತ ನಾನು ಎಲ್ಲ ನೀಟಾಗಿ ತೊಳ್ಕೊಳೋಣ ಅಂತ ತೊಳ್ಕೊತಾ ಸೂಪರಾಗಿರುತ್ತೆ ಸಾಂಬಾರು. ಆಮೇಲೆ ಒಂದು ಕುಕ್ಕರ್ಗೆ ಸೊಪ್ಪೆಲ್ಲ ತೊಳೆದಾಕಬಿಟ್ಟು ಅವರೆಬೇಳೆ ತೊಗರಿಬೇಳೆ ಎರಡೂ ಹಾಕಿ ಚೆನ್ನಾಗಿರುತ್ತೆ. ಟೊಮೊಟೊ ಒಂದು 4, ಸ್ವಲ್ಪ ಹುಣ್ಸೆಹಣ್ಣು ಹಾಕತ್ತೀನಿ ನಾನು. ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕೂಗಕ್ಕಿಡಬೇಕು. ಬರೀ ಒಂದೇ ಒಂದು ವಿಸಿಲ್ ಹೊಡೆಸ್ಬೇಕು, ಜಾಸ್ತಿ ಕೂಗಿದ್ರೆ ಫುಲ್ ಬೆಂದೋಗ್ಬಿಡುತ್ತೆ. ಆಮೇಲೆ ಅವಾಗೆಲ್ಲ ಒಲೆ ಇತ್ತು, ಈರುಳ್ಳಿ ಬೆಳ್ಳುಳ್ಳಿಲ್ಲ ಸುಟ್ಕೊತಾಯಿದ್ರು. ಇವಾಗೆಲ್ಲ ಎಲ್ಲಿಲ್ಲ, ಅದಕ್ಕೆ ಬಾಣಲಿಲೇ ರೋಸ್ಟ್ ಮಾಡ್ಕೊಳೋದು. ಬೆಳ್ಳುಳ್ಳಿ ಈರುಳ್ಳಿ ಜೀರಿಗೆನ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಕೆಂಪಗಾಗಂಗೆ ರೋಸ್ಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ರೋಸ್ಟ್ ಮಾಡ್ಕೊ ಅಷ್ಟೊತ್ತಿಗೆ ಕೂಗ್ತಾ ಇರುತ್ತೆ, ಅಷ್ಟೊತ್ತಿಗೆ ಇದನ್ನೆಲ್ಲ ರೋಸ್ಟ್ ಮಾಡ್ಕೊಂಡ್ರೆ ಬೇಗ ಬೇಗ ಮಾಡ್ಬೋದು ಅಡುಗೆನ. ಆಮೇಲೆ ರೋಸ್ಟ್ ಮಾಡ್ಕೊಂಡಿರೋದೆಲ್ಲ ಹಾಕಿ ಮಿಕ್ಸಿ ಜಾರೊಳಗೆ ಟೊಮೊಟೊ, ಹುಣ್ಸೆಹಣ್ಣು ಎಲ್ಲ ಹಾಕೊಂಡು ರುಬ್ಕೋಬೇಕು. ಹುಣ್ಸೆಹಣ್ಣು ಹಾಕೊಂಡ್ರೆ, ಹುಳಿ ಹಾಕೊಂಡ್ರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಒಂದು ಪಾತ್ರೆ ಇಟ್ಟು ಸಾಸಿವೆ, ಮಾಮೂಲಿ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ರುಬ್ಬಿರೋದನ್ನ ಹಾಕಬೇಕು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಅಚ್ಚ ಖಾರದ ಪುಡಿನೇ ಹಾಕೋದು. ಗ್ಯಾಸ್ಟ್ರಿಕ್ ಜಾಸ್ತಿ ಅಂತ ರೋಸ್ಟ್ ಆಗೊಂಡು ಚೆನ್ನಾಗಿ ರುಬ್ಬಿರಿ. ಇವಾಗೇನೆಲ್ಲ ಬೆಂದಿರುತ್ತೆ, ತುಂಬ ಏನು ಆಗೋದು ಬೇಡ. ಸರಿ ಅಂತ ಚೆನ್ನಾಗಿರುತ್ತೆ. ಎಷ್ಟು ಡಿಫ್ರೆಂಟಾಗಿರುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ ಸಾಂಬಾರು. ನಮಗೆ ಜಾಸ್ತಿ ಸೊಪ್ಪಿನ ಸಾಂಬಾರೇ ಇಷ್ಟ. ಬಸ್ಸಾರು ಮಾಡೋದು ಜಾಸ್ತಿ, ನಾನು ಜಾಸ್ತಿ ಮಾಡ್ತಾಯಿರ್ತೀನಿ. ಗಣಕೆ ಸೊಪ್ಪಿನ ಮಾಡ್ತೀನಿ, ಮಾಮೂಲಿ ಅಂಗಡೀಲಿ ತಂದಿರೋ ಸೊಪ್ಪಲ್ಲಿ ಎಲ್ಲ ಮಾಡ್ತೀನಿ. ಸಬ್ಸಿಗೆ ಸೊಪ್ಪು ಎಲ್ಲ ಸೂಪರಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡಬೇಕು. ಆಮೇಲೆ ಸೊಪ್ಪನ್ನ ಪಲ್ಯ ಮಾಡ್ಕೋಬೇಕು ಇವಾಗ. ಎಲ್ಲ ಮಾಮೂಲಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿ, ಕಾಯಿ ಎಲ್ಲ ಹಾಕೋದು, ಸ್ವಲ್ಪ ಪಲ್ಯ ಮಾಡ್ಕೊಳೋದು. ಎಲ್ಲ ರೆಡಿ ಆಯ್ತು. ಇವಾಗ ಮುದ್ದೆ ಮಾಡ್ಕೊಂಡು ಊಟ ಮಾಡೋದು ಇವಾಗ. ಎಲ್ಲ ಕೆಲಸ ಆಗೋಯ್ತು. ಇವಾಗ 10 ಗಂಟೆ. ಇವಾಗ ಹಸುಗೆಲ್ಲ ಮೇವು ಹಾಕ್ತೆ. ಮಳೆ ಬೇರೆ ಬರ್ತಾ ಐತೆ. ಇವಾಗ ಸ್ಟಾರ್ಟ್ ಆಯಿತು ಸೋನೆ. ಇವಾಗ ಸೋನೆ ಸ್ಟಾರ್ಟ್ ಆಯಿತು. ಎಲ್ಲ ಹಾಕಿದ್ದೀನಿ, ಎಲ್ಲ ಕೆಲಸ ಮುಗೀತು, ಮೇವೆಲ್ಲ ಹಾಕಾಯ್ತು. ಪರವಾಗಿಲ್ಲ, ಮಧ್ಯಾಹ್ನ ಸ್ವಲ್ಪ ಬಂತು, ಇವಾಗ ಹನಿತೈತಪ್ಪ, ಬರ್ತಾೈತೆ ಮಳೆ ಸ್ವಲ್ಪ ಸ್ವಲ್ಪ. ಬಂದರೆ ಒಳ್ಳೆಯದು. ನೀರು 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 ಬೇಜಾರಾಗೋಗಿದೆ. ಕರೆಂಟ್ ಬೇರೆ ಸರಿ ಇರಲ್ಲ, ಬೋರ್ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ಫುಲ್ಲು ಮೋಡ ಆಗಿದೆ, ಮಳೆ ಬರ್ಬೋದು ಜೋರಾಗಿ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.